ನಮಸ್ಕಾರ ಕರ್ನಾಟಕ. ಕರ್ನಾಟಕ ರಾಜ್ಯ ಸರ್ಕಾರದ ಕನಸಿನ ಕೂಸಿನ ಮನೆ ಈ ಯೋಜನೆ ಯಾರ್ಯಾರಿಗೆ ಕೊಟ್ಟಿದ್ದಾರೆ ನಾನು ಕೇಳ್ಪಟ್ಟಂತೆ, ಸರ್ಕಾರಿ ಕೆಲಸ ಮಾಡ್ತಕ್ಕಂಥ ನೌಕರ ಸಿಬ್ಬಂದಿ ವರ್ಗದವರ ಮಕ್ಕಳಿಗೆ ಪಾಲನೆ ಪೋಷಣೆ ಮಾಡೋದಕ್ಕೆ ಮತ್ತು ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥವರ ಶಿಶುಗಳಿಗೆ ಪಾಲನೆ ಪೋಷಣೆ ಮಾಡ್ತಕ್ಕಂಥ ಒಂದು ಕೂಸಿನ ಮನೆ ಕಲ್ಪನೆ ಸರ್ಕಾರದ್ದು. ಪರವಾಗಿಲ್ಲ, ನೀವೇನು ಮಾಡಿದಿರಲ್ಲ, ಬಹಳ ಒಳ್ಳೆಯ ಕೆಲಸ ಸರ್ಕಾರದವರು ಮಾಡಿದ್ದಾರೆ ಅಂದರೂ ತಪ್ಪಾಗಲ್ಲ. ಆದರೆ ಎಲ್ಲಿ ಅನ್ಯಾಯ ಆಗ್ತಾ ಇದೆ? ನರೇಗಾ ಕೆಲಸ ಮಾಡುವವರಿಗೆ ಸರ್ಕಾರದಿಂದ ಕೈ ತುಂಬ ಸಂಬಳ ಸಿಗುತ್ತೆ, ಸರ್ಕಾರದ ನೌಕರರು ಸಿಬ್ಬಂದಿ ವರ್ಗದವರಿಗೆ ಕೈ ತುಂಬ ಸರ್ಕಾರ ಸಂಬಳ ಕೊಡ್ತಾರೆ. ಆದರೆ ರಸಗೊಬ್ಬರ ಅಂಗಡಿಗೆ ತಿರುಗಿ ತಿರುಗಿ ಬೀಜದ ಅಂಗಡಿಗೆ ತಿರುಗಿ, ಆನಂತರ ಔಷಧಿಗಳ ಅಂಗಡಿಗಳಿಗೆ ತಿರುಗಿ ರಾತ್ರಿ ಹಗಲ ದುಡಿತಕ್ಕಂಥ ರೈತರ ಶಿಶುಗಳು ಎಲ್ಲಿ ಹೋಗಬೇಕು ಸ್ವಾಮಿ? ಯಾಕೆ ರೈತರ ಮಕ್ಕಳಿಗೆ ಈ ಅನುಕೂಲತೆ ಮಾಡಲಿಲ್ಲ? ಎಂಥ ವಿಪರ್ಯಾಸ! ನಿಮಗೆ ಅನ್ನ ಕೊಡ್ತಕ್ಕಂಥ ಎಲ್ಲರಿಗೂ, ನರೇಗಾ ಕೆಲಸ ಮಾಡ್ತಕ್ಕಂಥವ್ರಿಗೂ, ಸರ್ಕಾರ ನೌಕರರಿಗೂ, ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಬದುಕ್ತಕ್ಕಂಥ ಎಲ್ಲ ಜನರಿಗೂ ಅನ್ನವನ್ನು ಹಾಕ್ತಕ್ಕಂಥ ರೈತರ ಶಿಶುಗಳು ಎಲ್ಲಿ ಹೋಗಬೇಕು? ಟ್ವೆಂಟಿ ಫೋರ್ ಇಂಟು ಸೆವೆನ್ ದುಡಿತಾರೆ ಅವರು, ಟೈಮ್ ಲಿಮಿಟ್ ಇಲ್ಲ. ಅಂಥವರ ಶಿಶುಗಳಿಗೆ ಹೊರತುಪಡಿಸಿ ನರೇಗಾ ಮಾಡಲಿ, ಪರವಾಗಿಲ್ಲ, ಬಡವರ ಮಕ್ಕಳಿಗೆ ಕೊಡ್ತೀರಿ, ಇಲ್ಲ ಪರವಾಗಿಲ್ಲ ಸರ್ಕಾರಿ ಸಿಬ್ಬಂದಿ ವರ್ಗದವರಿಗೆ ಕೊಡ್ತೀರಿ, ಅದಕ್ಕೆ ಬೇಡ ಅನ್ನೋದಿಲ್ಲ ನಾವು. ಯಾರು ಕೆಳಮಟ್ಟದಲ್ಲಿ ಹಿಂದುಳಿದಿದ್ದಾರೆ, ಯಾರು ಸರ್ಕಾರದ ಯೋಜನೆಗಳಲ್ಲಿ ಬರೋದಿಲ್ಲ, ಸರ್ಕಾರದ ಸಹಕಾರ ಇಲ್ಲ, ಇದು ಎಲ್ಲವನ್ನು ಮೀರಿ ನಿಂತು ಎಲ್ಲರಿಗೆ ಅನ್ನ ನೀಡ್ತಕ್ಕಂಥ ಅನ್ನದಾತನ ಕುಟುಂಬಕ್ಕೆ ಸರ್ಕಾರ ಯಾಕೆ ನೆಗ್ಲೆಕ್ಟ್ ಮಾಡ್ತಾ ಇದೆ ತಿಳಿತಾ ಇಲ್ಲ. ಒಂದಾನೊಂದು ಕಾಲದಲ್ಲಿ ಇದೇ ಥರ ಮಾಡ್ತಾ ಹೋದರೆ ಈ ಈ ದೇಶದಲ್ಲಿ ಅನ್ನ ಸಿಗುವುದು ಬಹಳ ದುಸ್ತರವಾಗುತ್ತದೆ. ಆದ್ದರಿಂದ ನಮ್ಮ ಕರ್ನಾಟಕ ಸರ್ಕಾರ ಈ ಕಡೆ ಗಮನ ಹರಿಸಿ ಈ ಎಲ್ಲರ ಜೊತೆಗೆ ಈ ರೈತಾಪಿ ಕುಟುಂಬದಲ್ಲಿ ಇರ್ತಕ್ಕಂಥ ಏನು ಹೆಣ್ಮಕ್ಳು ತಾವು ತೋಟಕ್ಕೆ ಹೊಲಗದ್ದೆಗೆ ಕೆಲಸಕ್ಕೆ ಹೋಗ್ತಾರಲ್ಲ, ಅಂಥವರ ಮಕ್ಕಳಿಗೂ ಕೂಡ ನೀವು ಕೂಸಿನ ಮನೆಯಲ್ಲಿ ಪ್ರವೇಶ ಕೊಡಿ, ನಿಮಗೆ ಪುಣ್ಯ ಬರುತ್ತೆ, ಆ ದೇವರ ಕರುಣೆ ಕೂಡ ನಿಮ್ಮ ಮೇಲೆ ಆಗುತ್ತೆ. ಯಾಕಂದ್ರೆ ರೈತ ದೇವ ಮಾನವ ಅಂತ ಹೇಳ್ತಾರೆ, ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಇಷ್ಟೆಲ್ಲ ಇದ್ರೂ ಕೂಡ ಸರ್ಕಾರ ಅವ್ರಿಗೆ ಯಾಕೆ ಬೇರೆ ದೃಷ್ಟಿಯಿಂದ ನೋಡುತ್ತೆ? ಅವರು ಕಷ್ಟಪಟ್ಟು ಬೆಳೆದ ಬೆಳೆಗೆ ಸರಿಯಾದ ದರ ಕೊಡೋದಿಲ್ಲ. ಯಾವಾಗ ಬೆಳೆ ಫಸಲು ಬಂದಾಗ, ಅದೇ ಫಸಲು ಬಂದು ರೈತನಿಂದ ಮಾಲು ಖಾಲಿ ಆದಾಗ ಅದಕ್ಕೆ ಡಬಲ್ ದರ ರೇಟ್ ಆಗುತ್ತೆ. ಇದರ ಮೇಗೆ ಸರ್ಕಾರದ ಕಡಿವಾಣ ಇನ್ನೂ ಕಂಡಿಲ್ಲ. ಎಷ್ಟು ಅನ್ಯಾಯ ರೈತರಿಗೆ ಮಾಡ್ತೀರಿ, ಮಾಡಬೇಡಿ ದಯವಿಟ್ಟು. ಏನು ಕೂಸಿನ ಮನೆ ಏನು ಯಾವ ಇಲಾಖೆ ತಂದಿದೆ ಜಾರಿಗೆ, ರೈತರ ಮಕ್ಕಳಿಗೂ ಕೂಡ ಅಲ್ಲಿ ಶಿಶುಗಳಿಗೂ ಕೂಡ ಪ್ರವೇಶವನ್ನ ಕಲ್ಪಿಸ್ತೀರಿ, ಒಂದು ಒಳ್ಳೆಯ ಹೆಜ್ಜೆಯನ್ನ ಒಳ್ಳೆಯ ಕೆಲಸವನ್ನ ಮಾಡ್ತೀರಿ ಅಂತಕ್ಕಂಥ ಮಾತನ್ನ ನಾನು ಈ ಮುಖಾಂತರ ಹೇಳ್ತೇನೆ. ಇಲ್ಲಿ ಕರೆಂಟ್ ಇಲ್ವಾ?
ಕರೆಂಟ್ ಇಲ್ಲ ಸರ್.
ಯಾಕೆ ಈ ಕಡೆ ಬನ್ನಿ. ಕರೆಂಟ್ ಕರೆಂಟ್ ಇಲ್ವಾ?
ಇಲ್ಲ ಸರ್, ನೀವು ಓಪನ್ ಮಾಡಿದ್ದೆ.
ಅಲ್ಲ, ಓಪನ್ ಇರಲಿ, ಮಕ್ಕಳಿಗೆ ಫ್ಯಾನ್ ಏನಾದರೂ ಬೇಕಲ್ವಾ? ಹಾಂ, ಇದು ಅಡುಗೆ ಮನೆ.
ಹ್ಞೂ ಸರ್.
ಏನೇನಿದೆ ಇದು?
ಬೇಳೆ ಬೇಳೆ ಸಕ್ಕರೆ.
ಹ್ಮ್ ಹ್ಮ್ ಎಷ್ಟು ಮಕ್ಕಳಿಲ್ಲಿ?
ಮಕ್ಕಳಿಗೆ ನಾಲ್ಕು ಇದ್ದಾರೆ ಸರ್.
ಹ್ಮ್ ಇಲ್ಲಿ ಆಯನೂ ಬಂದಿಲ್ಲ, ಆಯಾನೂ ಇಲ್ಲ.
ಹೆಲ್ಪರ್.
ಬರ್ತಾರೆ ಸರ್.
ಅಲ್ಲ, ಎಷ್ಟು ಗಂಟೆ ಈಗ ಟೈಮು? ಎಷ್ಟು ಗಂಟೆಗೆ ಬರಬೇಕಪ್ಪ?
ಹತ್ತು ಗಂಟೆ ಆಗಿದೆ.
ಹಾಂ, ದಿನ ಇದೇ ಸಿಸ್ಟಮು?
ಹತ್ತು. ಇಲ್ಲ, ಬರ್ತಾರೆ ಸ್ವಲ್ಪ ಬರೋಕ್ಕೆ.
ಫುಡ್ ಸ್ಟೋರ್ ಎಲ್ಲಿ? ಫುಡ್ ಸ್ಟೋರ್,
ಇಲ್ಲ, ಇಲ್ಲ.
ಹಾಂ, ಫುಡ್ ಸ್ಟೋರಾ?
ಫುಡ್ ಸ್ಟೋರ್ ಇಷ್ಟೇ, ಇಲ್ಲಿ ಇಷ್ಟೇ.
ಫುಡ್ ಏನೈತೆ ಗೊತ್ತಾ? ಮೊಟ್ಟೆ
ಮತ್ತೆ ಬೇಕು ಸರ್.
ಏನು ಅಲ್ಲ,
ಮೊಟ್ಟೆ ಕೊಡಲ್ವಾ?
ಕೊಡ್ತಾರೆ.
ಬಾಲ ಬಾಲ ವಿಕಾಸ ಸಮಿತಿ ಅವ್ರ ಮುಖಾಂತರ ತಂದು ಹಾಕ್ಬೇಕು ನೀವು.
ಮತ್ತೆ ಎಲ್ಲಿದೆ
ಹ್ಞೂ.
ಇಲ್ಲಿ.
ಈ ಆಪರೇಟರ್? ನಿಮಗೂ ಗೊತ್ತಿರುತ್ತೆ, ಇವರು ಪ್ರತಿದಿನ ಬರ್ತಾರ?
ಸರ್, ಈಗ ಸಿಕ್ಸ್ ಮಂತಿಂದ, ಸಿಕ್ಸ್ ಅಲ್ಲ, ಟೂ ಮಂತಿಂದ ನಮ್ಮದು ಇದು ಕೂಸಿನ ಮನೆ ಕ್ಲೋಸ್ ಇತ್ತು ಸರ್.
ಯಾಕೆ?
ತುಂಬ ಮಳೆ ಅಂತ ಹೇಳಿ ಮಕ್ಕಳನ್ನ ಯಾರೂ ಕಳಿಸಲ್ಲ ಅಂತ ಹೇಳಿದರು ಸರ್.
ಹ್ಞೂ ಹಾಂ
ಮತ್ತು ನಮ್ಮಲ್ಲಿ ಆರು ಜನ ಕೇರ್ ಟೇಕರ್ಸು ಇದಾಗಿದ್ದಾರೆ ಸರ್, ಅಂದರೆ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಿದ್ದಾರೆ.
ಹಾಂ
ಅದರಲ್ಲಿ ಒಬ್ಬರು ನಾನು ಬರೋದಿಲ್ಲ ಅಂತ ಹೇಳಿ, ನನಗೆ ಆದರೆ ಆ ವೇಜು ಸಾಕೋಗೋದಿಲ್ಲ, ತುಂಬ ದೂರದಿಂದ ಬರಬೇಕು ಅಂತ ಹೇಳಿ ಅವ್ರು ನಾನು ಬರೋದಿಲ್ಲ ಅಂತ ಬರ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇನ್ನೊಬ್ಬರು ಅವರು ಓನ್ ಬಿಸ್ನೆಸ್ ಮಾಡ್ತಿದ್ದಾರೆ ಸರ್, ಅಂದರೆ ಹೋಟೆಲ್ ಮಾಡ್ಕೊಂಡಿದ್ದಾರೆ, ನನಗೆ ಆಗಲ್ಲ ಬರಲಿಕ್ಕೆ ಅಂತ ಹೇಳಿ ಅವ್ರು ಬಂದಿಲ್ಲ ಸರ್.
ಹಾಂ ಹಾಂ
ಇನ್ನೊಬ್ಬರು ಪ್ರೆಗ್ನೆಂಟ್ ಇದ್ದಾರೆ, ಅವರು ನಾ ಬರೋದಿಲ್ಲ ಅಂತಲೇ ಹೇಳಿದರು. ಅವರು ಇಲ್ಲಿ ಇದು ಟ್ರೈನಿಂಗ್ ಮುಗಿಸ್ಕೊಂಡು ಬಂದ ತಕ್ಷಣ ಪ್ರೆಗ್ನೆನ್ಸಿ, ಬಟ್ ನಾ ಬರಲ್ಲ ಅಂತ ಹೇಳಿದರು ಸರ್.
ಹಾಂ
ಇನ್ನೊಬ್ಬರು ಸರ್, ಅವರು ನಾ ಬರೋಲ್ಲ, ನನಗಾಗಲ್ಲ ಆ ವೇಜಿಗೆಲ್ಲ, ಹೊರಗಡೆ ಹೋದರೆ ಫೈವ್ ಹಂಡ್ರೆಡ್ ಕೊಡ್ತಾರೆ, ಇಲ್ಲಿ ತ್ರೀ ಸೆವೆಂಟಿ.
ಹ್ಮ್
ಅವ್ರು ಬಂದಾಗ ತ್ರೀ.
ಪೇಮೆಂಟ್ ಸರಿ ಹೋಗಲ್ಲ ಅಂದ್ರು.
ಹಾಂ,
ಆದ್ರೆ ಒಬ್ಬರನ್ನ ಯಾರಾದ್ರೂ ಮಾಡ್ಬೇಕಲ್ಲ, ವ್ಯವಸ್ಥೆ ಇರ್ಬೇಕಲ್ಲ.
ಆದರೆ ಒಬ್ಬರು ಅವರು ಇದಾರಲ್ಲ ಸರ್, ಅವರು ಈಗ ಟೂ ಮಂತ್ಸಿಂದ ಅವರು ಪ್ರೆಗ್ನೆನ್ಸಿ ಇದರಲ್ಲಿ ಲೀವ್ ಇದ್ದರು ಸರ್. ಮಕ್ಕಳನ್ನು ಯಾರೂ ಕಳಿಸಲ್ಲ, ತುಂಬ ಮಳೆ ಅಲ್ಲ ಸರ್ ಇಲ್ಲಿ.
ಹ್ಮ್
ಹಾಗಾಗಿ ಒಂದೆರಡು ದಿನ ಬಂದರು, ಒಂದು ಮಗುಗೆ ಫೀವರ್ ಶುರುವಾದ ತಕ್ಷಣನೇ ಇನ್ನೊಂದು ಮಗುಗೂ ಅದು ಆಟೋಮೆಟಿಕ್ಕಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಅವ್ರ ಮಕ್ಕಳನ್ನ ನಾವು ಕಳಿಸಲ್ಲ ಅಂತಂದರು. ಹಾಗಾಗಿ ಅವರು ಸ್ವಲ್ಪ ಹೆಲ್ತ್ ಇಶ್ಯೂಸು ಅಂತೇಳಿ ಲೀವ್ ತೊಗೊಂಡಿದ್ರು ಸರ್. ಈಗ ನಿನ್ನೆಯಿಂದ ಬರ್ತಾ ಇದ್ದಾರೆ ಸರ್.
ಮತ್ತೆ ಇವರು
ಫುಡ್ ಫುಡ್ ಎಲ್ಲಿಮ್ಮ? ಫುಡ್ ಎಲ್ಲಿಲ್ವಾ?
ಯಾ, ಹುಡುಗರ ಸರ್?
ಫುಡ್ ಫುಡ್ಡು ಎಲ್ಲಿದೆ?
ಫುಡ್ ಇದೆ ಸರ್.
ಇಲ್ಲ ಇಲ್ಲ, ಅಷ್ಟೇ ಇಷ್ಟಿಷ್ಟಿದೆ ಅದು ಯಾವ ಫುಡ್?
ಯಾವ ಫುಡ್?
ಅಂದರೆ ನಾವು ಟೂ ಮಂತ್ಸಿಂದ ಕ್ಲೋಸ್ ಇತ್ತಲ್ಲ ಸರ್, ಹಾಗಾಗಿ ನಾವು ಫುಡ್ ಸ್ಟಾಕ್ ತಂದಿಟ್ಟಿರಲಿಲ್ಲ ಸರ್, ಹಾಳಾಗತ್ತೆ ಫುಡ್ಡು.
ಮೊಟ್ಟೆ.
ಅದೇ ಸರ್, ಮೊಟ್ಟೆ ಎಲ್ಲ ತಂದಿಟ್ಟರೆ ಹಾಳಾಗತ್ತೆ ಅಂತ ತಂದಿರಲಿಲ್ಲ ಸರ್.
ಎಷ್ಟು ಮಕ್ಕಳಿದೆ ಅಮ್ಮ ಇಲ್ಲಿ?
ಇಲ್ಲಿ ಅಡ್ಮಿಷನ್ ಆಗಿರೋದು ಒಂಬತ್ತು sir.
ಹಾಂ.
But daily two or three ಅಷ್ಟೇ ಮಕ್ಕಳು ಬರೋದು ಸರ್.
ಓಕೆ, ಇದು ಯಾವ ಗ್ರಾಮ ಪಂಚಾಯತಿ ಇದು?
ಆಡುವಳ್ಳಿ ಸರ್.
ಆಡುಗೋಡಿ.
ಆಡುವಳ್ಳಿ.
ಆಡುವಲ್ಲಿ.
ಆಡುವಲ್ಲಿ.
ಆಡುವಳ್ಳಿ. ಹಾಂ,
ಆಡುವಳ್ಳಿ ಗ್ರಾಮ ಪಂಚಾಯತಿ. ಯಾವ ತಾಲೂಕು ಇದು?
N R Pura sir.
N R. Okay, thank you.